ಏನು ಬೇಕಾಗಿಲ್ರಿ ಅತ್ತಿಯರ, ಏನು ಬೇಕಾಗಿಲ್ಲ, ನಾ ಹೋಗ್ತೀವಿ.
ಅಮ್ಮಾರ, ಯಾರೆಲ್ಲೂ ಹೋಗೋದು ಬೇಕಾಗಿಲ್ರಿ, ನಾನ ಹೋಗ್ತೀನಿ.
ಅಲ್ಲಪ್ಪ ತಮ್ಮ ಮಾದಪ್ಪ, ಏ ಮಾದಣ್ಣ, ಅಯ್ಯಯ್ಯ ಅಲ್ಲ ಲಕ್ಷ್ಮಿ, ಏನ ನೀನು ತವ್ರ ಮನಿದು ಬಾಂಧವ್ಯ ದೊಡ್ಡದು ಬಿಡ, ಏನಾರ ಮಾಡವ.
ನೀವೇನ್ರಿ ಅತ್ತೀರ, ನಾಳೆ ಬರ್ತೀನಿ ಅಂತ ಹೇಳೋಗಿರರ ಇವತ್ತ ಬಂದ್ರಲ್ಲ, ಅದು ಹೆಂಗ?
ಹಾಂ, ನಿಂದು ಹರಿಕತೆ ಮುಗ್ದಿದ್ರ ಒಂದಿಟ್ಟು ಅಡಿಗೆ ಮಾಡ್ಬಾ. ಯಾವ ಸುನೀತಾ, ಬಾ, ಏನಾರ ನಾಷ್ಟ ಪಾಷ್ಟಕ್ಕೆ ಮಾಡ್ಬಾ.
ಯಪ್ಪ ಶೀನಪ್ಪ, ಬ್ಯಾಬಿಡು, ಆ ಹುಡುಗರು ಏನು ಮಾಡ್ತಾರ, ನಾನೇ ಎಲ್ಲ ಮಾಡ್ತೀನಿ ಅಂತ ಚಂದಾಗಿ ಅಡ್ಗೆ.
ಏನು ಬೇಕಾಗಿಲ್ರಿ, ನೀವು ಮಾಡಿದ್ರೆ ನಾನು ನನ್ನ ಮಕ್ಕಳು ಪದ್ಮಕ್ಕ ಯಾರು ತಿನ್ನೋದಿಲ್ಲ ನೋಡ್ರಿ.
ಹಂಗ್ಯಾಕ ಲಕ್ಷ್ಮಿ, ಹಂಗ್ಯಾಕೆ ಮಾತಾಡ್ತಿ? ಪಾಪ ಸಣ್ಣ ಹುಡುಗ್ರು ಎಲ್ಲಿ ಮಾಡ್ತಾ ಬಿಡು ಅಂತ ನಾನು ಮಾಡ್ತೀನಿ ಅಂದೆವ. ಆತವ್ರಿ, ನೀವು ಮಾಡಿ ಹೋರಿ. ಈ ಕೆಲವುಗಳ ಪದ್ಮ.
ಓಹೋಹೋ, ಇಷ್ಟು ದಿನ ನನ್ನ ಮಕ್ಕಳು ಸಣ್ಣವಂತ ಗೊತ್ತಿದ್ದಿಲ್ಲ ಅಲ್ರಿ, ಎಲ್ಲ ಕೆಲಸನೂ ಮಾಡಿಸಿದ್ರಿ ಅವ್ರ ಕೈಲೇ. ಈಗ ಸಣ್ಣ ಹುಡ್ರು ಅಡುಗೆ ಮಾಡೋದು ಬೇಡ. ಹೌದೌದು, ಎಲ್ಲೋಗಳನ್ರಿ ಪದ್ಮಕ್ಕ, ಗೊತ್ತಿಲ್ಲ, ಅನ್ನ ನೋಡ್ಕೊಂಬರಕ ಹೊಂಟಿದ್ದೆ. ನೀವು ಮಾತು ಮರ್ಸಕತ್ತೀರಿ ಅತ್ತಿಯರ. ನೀವು ನಾಳೆ ಬರ್ತೀನಿ ಅಂದಿದ್ರಿ ವಿಮ್ಲಾ ಅವ್ರ ಮನ್ಯಾಗಿಂದ. ಏನು ಇವತ್ತಿಬ್ರು ಇಷ್ಟು ಲಗುನ ಬಂದ್ರಲ್ಲ, ಈಗ ನಿನ್ನೆ ಹೋಗಿ ಈಗ ಮತ್ತೆ ಇನ್ನ ಮುಂಜಾನೆನ ಬಂದಿರಿ. ಮತ್ತು ಯಾಕ ನನಗೆ ಅನುಮಾನ, ನಮ್ಮ ಅಣ್ಣನ್ನ ನೀವ ಕರ್ಕೊಂಬಂದಿದ್ರೇನಾ ಅಂತ.
ಅದು ಹೊಂಟಿದ್ವಲ್ಲ, ಬಸ್ ಮುಂದಕ್ಕೆ ಹೋಗಲಿಲ್ಲ ಅಂದ್ರೆ ಮಳೆಗಾಳಿ ಅದೆಲ್ಲ ಜೋರಾಗಿ ಹೋಗಲ್ಲ ಅಂದ್ರ ಅದಕ್ಕೆ ಇಲ್ಲೇ ಮಗ್ಲ ಸಣ್ಣೂರಾಗ ಹೋಗಿ ಸಣ್ಣೂರ್ವರೆಗೂ ಹೋದ್ವಿ. ಮತ್ತು ಅಲ್ಲಿ ಹೋತ್ಲಿಗೇನು ಹಿಂಗೆ ಅಂದ್ರಲ್ಲ, ಮತ್ತು ಅಲ್ಲಿಂದ ನಡ್ಕೊಂಡ್ ಬಂದ್ವಿ ನೋಡು. ಅದಕ್ಕೆ ಮುಂಜಾನೆಗೆ ಬಂದ್ವಿ. ಇಲ್ಲ ಅಂದ್ರೆ ನೀನು ಬರ್ತಿದ್ವಿ, ಮತ್ತು ರಾತ್ರಿ ಎಲ್ಲಿ ಕಾಡು ಪ್ರಾಣಿ ಇರ್ತಾವು, ಮತ್ತು ಮಳೆ ಒಂದು ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಇದ್ವಿ. ಬೇಕಾದ್ರೆ ನಿನಗೆ ಅಷ್ಟು ನಮ್ಮ ಮೇಲೆ ಅನುಮಾನ ಇತ್ತಂದ್ರೆ ಆಕಿ ಮೂಲಿ ಮನೆ ಮಂಗಳ ಒಂದಾಳಲ್ಲ, ಬೇಕಾದ್ರೆ ಮಂಗಳವನು ಬಂದ್ಲು ನಮ್ಮ ಜೊತೆಗೆ ನಡ್ಕಂತ, ಆಕಿನ ಕೇಳವ ನಾ ಸುಳ್ಳು ಹೇಳಿದ್ರೆ. ನನಗಂಕರ್ ನಡ್ ನಡ್ ಸಾಕಾಗೈತೆ ಅತ್ತಿಯಮ್ಮ. ನಾ ಹೋಗಿ ಒಂದಿಟ್ಟು ಜಗ ಮಾಡಿ ಬರ್ತೀನಿ, ಮತ್ತು ನೀವ ಮಾಡ್ತೀನಿ ಅಂತೀರಲ್ಲ, ನಾಷ್ಟ ಮಾಡಿಬಿಡ್ರಿ.
ಲಕ್ಷ್ಮಿ, ನಂಗೂ ಹೊತ್ತಾಗತ್ತ ಕುಲ್ಮಿ ಕೆಲ್ಸಕ್ಕೆ, ಒಂದಿಟ್ಟು ಬಡ ಬಡ ಬರ್ತೀನಿ, ಏನ್ರ ಮಾಡ್ತೀನ?
ಹಾಂ ಅಪ್ಪ, ನಾನು ಮಾಡ್ತೀನಿ ರೀ ರೊಟ್ಟಿನ, ನೀವು ಹೋರಿ ಜಳಕ ಮಾಡೋರಿ.
ಹಾಂ, ನಿರ್ಮಲಿ ಹೋಗ್ಯಾಳ, ಆಕಿದ್ ಮುಗಿಸ್ಲಿ, ನಾ ಒಂದಿಟ್ಟು ಹೋಗಿ ಬರ್ತೀನಿ ಊರ ಹೊರಗೆ. ಹೋಗಿ ಬಂದು ಆಮೇಲೆ ಮಾಡ್ತೀನಿ ಅಂತ ಮಾಡ್ಬಿಡೆ ಲಗು ಲಗು ಸರ ಸರ.
ಹ್ಞೂ ಅಪ್ಪ, ಆತು. ನಾನು ಒಂದಿಟ್ಟು ಹೋಗಿ ಬರ್ತೀನವ್ವ ದಡ್ಡಿಗೆ. ನನಗೂ ಯಾಕ ನಿನ್ನಿಂದ ಏನು ಕೂಳಿಲ್ಲಾರ್ದ ಹೊಟ್ಟಿ ನಿಬ್ರದಂಗೆ ಆಗೈತಿ. ನಾನು ಹೋಗಿ ಬರ್ತೀನ, ಮಾಡ್ರಾಗಾದ್ರ. ಯವ್ವ ಸಮಾಧಾನ ಮಾಡ್ಕೊ. ಇದ್ರಾಗ ನನಗನ್ಸೋ ಪ್ರಕಾರ ಅಮ್ಮಂದು ಕೈವಾಡ ಐತಿ. ಇಲ್ಲಾಂದ್ರೆ ಇಷ್ಟು ದಿನ ಬರ್ದೇ ಇರೋ ಮಾವ ಈಗ ಹೆಂಗೆ ಬರ್ತಾನೆ ಹೇಳು?
ಹೌದು ಬೇವ, ನಂಗೂ ಹಂಗ ಅನ್ಸತ್ತ. ಇದ್ರಾಗ ಅಮ್ಮಂದ ಐತಿ ಎಲ್ಲ ಕೈವಾಡ. ಯಾಕಂದ್ರ ವಿಮ್ಲಾ ಅತ್ತಿ ಊರಿಗೆ ಹೋದ್ರ ನಿನ್ನೆ ಮಧ್ಯಾಹ್ನ ಊಟ ಮಾಡಿಬಿಟ್ರ, ಅಂದ್ರೆ ವಸ್ತಿ ಬಸ್ಸಿ ಬಿಟ್ರ ಅಂದ್ರೂ ಅವರು ಹೋಗಿ ಇವತ್ತು ಮುಂಜಾನೆ ರಾತ್ರಿಗೆನ ಬರಕ ಅಲ್ಲಿಂದನ ಬಸ್ ಇರೋದ ಮುಂಜಾನೆ 8 ಗಂಟೆಗೆ ಐತಿ. ಅಲ್ಲಿ 8 ಗಂಟೆ ಬಿಟ್ರೆ ಇಲ್ಲಿಂದ 10, 11ಕ್ಕೆ ಬರ್ತಾರೆ. ಈಗ 9 ಆಗೈತಿ. ಇಷ್ಟು ಲಘು ಬಂದಾರಂದ್ರೆ ಮತ್ತೆ.
ಖರೆ ಐತಿ. ನನಗೂ ಯಾಕ ಈ ಮುದುಕಿ ಮ್ಯಾಗ ಅನುಮಾನ.
ಅಲ್ಲ ಯವ್ವ ಯಕ್ಕ, ಎಲ್ಲಿ ಹೋದೆ ನೀನು? ಆ ಮುಂಜಾನೆ ನಾನು ನೀನು ಹುಡುಕೆ ಹುಡುಕಿದೆ ಚಾ ಕುಡಿಯಕ ಅದಕ್ಕಿದಕ್ಕ, ಎಲ್ಲೂ ಕಾಣ್ಲೇ ಇಲ್ಲ. ನಾವು ದಡ್ಡಿಗೆ ಹೋಗ್ಯಾಡ್ಬಿಡು ಬರ್ತಾ ಬರ್ತಾ ಅಂತ ಇಲ್ಲ ದಾರಿ ಕಾಯಕತ್ತೀವಿ. ನೀ ನೋಡಿದ್ರೆ ಬರ್ಲೇ ಇಲ್ಲವ, ಯಾಕ ಯಕ್ಕ?
ಅದು ನೀನು ನಿಮ್ಮಣ್ಣ ಮಾತಾಡೋದು ನಾನು ಕೇಶಣ್ಣವ. ನಾನು ಮಕ್ಕ ತಕ್ಕೊಳಕಂತ ಬಂದೆ. ಬಂದ್ರೆ ಅಚಾನಕ್ಕಾಗಿ ಮತ್ತು ನಿಮ್ಮಣ್ಣ, ನಾವು ಮನೆ ಮನೆಯವ್ರು ಮಾತಾಡ್ತಿರ್ತೀವಿ, ಮತ್ತು ಪದ್ಮ ಇರಬಾರ್ದು ಅನ್ನೋದು ನನ್ನ ಕಿವಿಗೆ ಬಿತ್ತು. ಅವ್ರು ಹೇಳೋದು ಕರೆ ಅಂತಂದು ನಾನು ಅಲ್ಲೇ ಹೋಗಿ ಮಕ್ಕ ತಕ್ಕೊಂಡು ನಾ ಚಹಾ ಕುಡ್ದು ಬಂದೀನಿ ತಗೋ, ತಲೆ ಕೆಡ್ಸ್ಕೊಬೇಡ.
ಯವ್ವ ತಪ್ಪಾತವ ಯಕ್ಕ, ನಮ್ಮ ಅಣ್ಣನ ತರ್ಪಿಲೆ ನಾನು ನಿನಗೆ ತಪ್ಪಾತಂತ ಕೇಳ್ತೀನವ, ಬೇಸರ ಮಾಡ್ಕೋಬೇಡ ಯವ್ವ.
ಇಲ್ಲವಾ, ಇಲ್ಲ, ಖರೇನ ನಾನು ನಿನ್ನ ಮ್ಯಾಗ ಬೇಸರ ಆಗಲಿಲ್ಲವ. ನನಗೆ ಗೊತ್ತಾತು ನನ್ನವ್ರು ಯಾರು ತನ್ನವ್ರು ಯಾರು ಅನ್ನೋದು. ನೀ ಎಲ್ಲೂ ನಾನು ಬಿಟ್ಕೊಳ್ಳಿಲ್ಲ. ನಿಮ್ಮಣ್ಣ ಅಷ್ಟು ಹೇಳಿದ್ರು ನಮ್ಮ ಅಕ್ಕಕಿ ಅಂದೆ ಹೊರತು ನನ್ನನ್ನು ಬಿಟ್ಟು ಮಾತಾಡಲಿಲ್ಲವ. ನನಗೆ ಅಲ್ಲೇ ಗೊತ್ತಾತು ನಿನ್ನ ಮನಸ್ಸು ಎಂಥದಂತಂದು. ಆತ್ ಲಕ್ಷ್ಮಿ, ಆಗೋಲ್ದಕ್ಕೆ ನಡ್ರಿ, ಏನ್ರ ಮಾಡೋಣಂತ. ನನಗೂ ನಿಮ್ಮಣ್ಣ ಇದ್ದಕ್ಕಿದ್ದಂಗೆ ಬಂದು ಈಗ ಮನ್ಯಾಗ ನಿಂತ್ಕೊಂಡು ಒಲ್ಲೆ ಅಂದಾರು, ಮತ್ತು ಸುಂತವನ ಮದುವೆಕ್ಕಿನಿ ಅಂದ್ರೆ ಮತ್ತೇನು ಇದ್ದಿತ್ತವ ಇದ್ರಾಗ? ಅಲ್ಲ, ಅಷ್ಟಕ್ಕೂ ಈಕೆ ಮುದುಕಿರ ಹೋಗಿ ಏನು ಹೇಳಿದ್ದಾಳು? ಆ ಈಗ ಏನು ಹೇಳಿ ಒಪ್ಸಕ್ಕೆ ಹೋಗಿದ್ದಾಳು ಅಂತ ಅರ್ಥ ಆಗೋಲ್ದಾಗೈತೆ ನನಗೆ.
ಏನಾಯ್ತನ್ಬಿ, ನನಗೂ ಅದ ಅರ್ಥ ಆಗೋಲ್ದ. ನೋಡಂತೋರಿ, ಮತ್ತಿನ್ನ ಮಳೆ ಬಂದಂಗಿದ್ದಿತ್ತು ಯಪ್ಪ. ನಡಿ ಈರಣ್ಣ, ಹೋಗು, ಬಡ ಬಡ ಹೋಗು.
ಎಲ್ಲಿಗೆ ಹೋಲ್ಬೇ? ಹೋಗು ಹೋಗು ಅಂದ್ರ.
ಒಂದ್ ನಾಲ್ಕು ಕುರಿಯಾಕ ನೀರು ತಗೊಂಬ ಹೋಗ್ಲೋ ಬಾವಿಗೆ ಹೋಗಿ. ಏನ್ ಹೇಳ್ಬೇಕನಪ್ಪ ದಿನ ನಿಮಗ? ನಿಮ್ ನಿಮ್ ಕೆಲಸ ಏನೋ ನೀವು ಮಾಡ್ಬಿಡ್ಬೇಕ್ರಪ್ಪ. ದಿನ ಒಂದಕ್ಕೂ ನಿಮ್ಮಿಂದ ಬೆನ್ನ ಹತ್ತಿ ಹೋಗ್ಲ ಈರಣ್ಣ ಕಟ್ಟಿಗೆ ಆರ್ಸು, ಹೋಲ ಈರಣ್ಣ ನೀರ್ ತಗೊಂಬ ಅನ್ನಕ್ಕಾಗುತ್ತಾನ? ಅವರೆಲ್ಲ ನೀ ಹೆಣ್ಮಕ್ಳಾಗ್ಯವ್ರಿ, ಮನೆಗೆ ಏನೇನು ಮಾಡ್ಬೇಕು ಮಾಡ್ತಾರ. ನೀ ಗಂಡ್ಮಕ್ಳಿಗೆ ಏನು ಮಾಡ್ಬೇಕು ಮಾಡ್ಬೇಕು. ಒಂದ್ ನಾಲ್ಕು ಕೊಡ ನೀರು ತೊಗೊಂಬಂದು ಹಾಕು, ಆಮೇಲೆ ಮೂರು ಮಂದಿ ಹೋಗಿ ಕಟ್ಟಿಗೆ ಆರ್ಸ್ಕೊಂಡ್ ಬರುವಂತ್ರಿ ಅಂತ ಹಲಮಲ ಅದನ್ನ ಹೇಳುದಿಲ್ಲ ನೋಡ್ ನಾನು. ನಿಮ್ಮ
ಬಿಡ ನೀನು, ಹುಡುಗರು ಏನು ಮಾಡ್ಯಾವು? ಹುಡುಗರ ಮ್ಯಾಗ ನೀ ಸಿಟ್ ಸಿಟ್ ಮಾಡಿದ್ರೆ ಏನು ಬರ್ತೈತಿ?
ಯವ್ವ ಯವ್ವ.
ಬಂದೆ ಅಪ್ಪ, ಬಾ. ಅಲ್ಲಲ್ಲ, ಅದು ಮೋಟ್ರ್ ಏನೋ ಕೆಟ್ಟೈತಿ ಅಂದೆಲ್ಲ, ಬಾವ್ಯಾಗಿಂದ ನೀರು ಎತ್ತದ, ಅದನ್ನ ರಿಪೇರಿ ಮಾಡಿಸಿದೇ ಇಲ್ಲ?
ಇಲ್ಲವಾ, ಅದು ರಿಪೇರಿ ಆಗಿಲ್ಲ. ಮತ್ತೀಗ ಮಳಿನೂ ಹಚ್ಚಿ ಹೊಡ್ಯಾಕತ್ತೈತಿ, ನೀರು ಮತ್ತು ತೋಟಕ್ಕೆ ಹಾಸೋದು ಈಗೇನಿಲ್ಲಲ್ಲ ಅಂತೇಳಿ ನಾನು ತಲೆ ಕಿಶಂಡಿಲ್ಲ. ಒಂದಿಟ್ಟು ಮಳಿ ಕಮ್ಮಿ ಆತಂದ್ರೆ ತಗೊಂಡೋಗಿ ಮಾಡ್ಸ್ಕೊಂಡ್ ತೊಗೊಂಬರ್ತೀನಿ ತೋ.
ಹೌದಾಪ್ಪ, ಆತಾಳ, ಚಲೋ ಆತ. ಹಾಂ,
ಊಟಕ್ಕೆ ಏನ್ ಮಾಡಿವೆ?
ಅಯ್ಯಯ್ಯ, ನಾನು ಯಾಕೆ ಮಾಡ್ಲಲ್ಲ? ನನಗೇನು ಕರ್ಮ ಊಟಕ್ಕೆ ಏನಾರ ಮಾಡಂತದ್ದು? ಯಾಕ ಮರ್ತ್ಬಿಟ್ಟಿಯೇನ ನೀನು? ಏನು ತಿನ್ನಕಿನ್ ಕತ್ಕೊಂಬಂದ ನೀ ಇಟ್ಟಿವಿ. ಹೋಗೋಗು, ಏನು ಬೇಕಾ ಅದನ್ನ ಹೇಳಿ ಮಾಡ್ಸ್ಕೊಂಡ್ ತಿನ್ನು. ಖಾಲಿನ ಕೂತಿರ್ತಾಳ ಮನ್ಯಾಗ ಮೂರು ಹೊತ್ತು.
2 ದಿನ ನಾನು ಬಿಸಿನೀರು ಕಾಯ್ಸಕ್ಕೆ ಏನು ದಾರಿ ಇಲ್ದ ಜಳಕನ ಮಾಡಿಲ್ಲ. ಮೊದಲು ಜಳಕ ಮಾಡ್ಬರ್ತೀನಿ. ಎಲ್ಲದಳಿಕಿ?
ಅಯ್ಯಯ್ಯಪ್ಪ, ಏನ ನೀನು ನಿನ್ ಹೆಂಡತಿ ಎಲ್ಲದಾಳ ಏನು ಅಂತ ನನಗೇನ್ರಿ ಹೇಳೋಕ್ಕಳ? ಅಯ್ಯ, ನಿನ್ನ ಹೆಂಡತಿ ತುಸು ನೀರ ಮುಣಗಕ್ಕೆಲ್ಲಪ್ಪ ಕರ್ಕ ನೀನ ಎಲ್ಲದಳ ಏನ? ಎಲ್ಲಿ ಅದೇನಂತಾರಲ್ಲ, ಆರಾಮ ಬೆಚ್ಚಗಿದ್ದಲ್ಲಿ ಮಕ್ಕೊಂಡೆ ಎದ್ದು ನಿದ್ದೆ ಮಾಡಕ್ಕೀಕಿ.
ವಿಮಲಿ, ವಿಮಲಿ.
ರೀ, ಬಂದ್ರ? ಆರಾಮದಿರಾ? ಅಲ್ರಿ, ಹೋದರ ಅತ್ತಾಗ ಹೋಗದನ 3-4 ದಿನದ ಹೊತ್ತಾತು, ಈ ಕಡೆಗೆ ಬರಲೇ ಇಲ್ಲ.
ಏನಾಯ್ತಂತ ಬರ್ಬೇಕು? ಏನ್ ನಿನ್ನ ಮುದ್ದಾದ ಮಕ ನೋಡ್ಕೊಂಡು ಕುಂದ್ರಕ್ಕ ನನಗೇನು ಉದ್ಯೋಗ ಬಕ್ಷ ಇಲ್ಲ ಅಂತ ಮಾಡಿ ಏನ? ಹೋಗೋಗ, ಏನ್ರ ಉದ್ಯೋಗ ಬಕ್ಷ ಇದ್ರೆ ಮಾಡ. ನಾನು ನಿನ್ನ ಯಾಕೆ ಕರ್ದೆ ಅಂದ್ರ ಹೋಗು ಚಂದಾಗ ನನಗ ನಮ್ಮ ಅವ್ಗ ಒಂದ್ ಕಪ್ ಚಾ ಮಾಡು, ಸಕ್ರಿ ಮುಂದ್ ಮಾಡಿ. ಏನಾರ ಇಸಾ ಮಾಡ್ಬೇಕಲ್ಲ, ಅದ ಚಾ ನಾನು ನಿನ್ನ ಮಕ್ಕಕ್ಕೆ ಸುರಿತೀನಿ.
ಹಂಗ್ಯಾಕಂತೀರಿ? ಚಲೋನ ಮಾಡ್ತೀನಲ್ಲ.
ಅಯ್ಯಯ್ಯೋ, ಹೌದವ ಹೌದು, ಭಾರಿ ಚಲೋ ಮಾಡ್ತಿ ಬಿಡು. ನಾವ ಮಂಗ್ಯಾನಂತಾರದ್ದೀವಿ, ನಮಗ ಗೊತ್ತಾಗದಲ್ಲ ರುಚಿ. ನೀ ಮಾಡೋ ಚಾಕೆಲ್ಲ ಹೆಸರಿಡ್ತೀವಿ. ಹೋಗ ಸಾಕ ಹೋಗ. ಅಯ್ಯಯ್ಯೋಳ, ಏನು ಗಂಡನ್ ನೋಡ್ಕೊಂಡು ನಿಂತ ಬಿಟ್ಲಲ್ಲ. ಏನು ಮಾಯಾ ಮಂತ್ರ ಮಾಡ್ಬೇಕಂತಾಳ ಮಾಯಾಂಗಿನಿ. ಮೊದ್ಲ ಅವರು ಹೋಗಿ ಬಂದಾಗಿದ್ದನ್ನ ಅತಿನ ಆಗೈತಿಕ್ಕಿದ ಮಾಡ್ತೀನಿ ಈಕಿಗೆ. ಲೇ ವಿಮಲಿ, ವಿಮಲಿ.
ಅತ್ತಿಯರ.
ಯಾಕಪ್ಪ ನಿನ್ ಹೆಂಡತಿ ನೀ ನೋಡೇ ಇಲ್ಲ ಏನು? ಹಂಗೆ ನೋಡ್ಕೊಂಡು ನಿಂತಿರಿಬ್ರು? ನಡ್ರಿ ಸಾಕು, ಶಣರಿದ್ದೀರಿ. ದೊಡ್ಡರು ಸಣ್ಣರಂತಿಲ್ಲ, ಮನೆಗೆ ಯಾರದಾರ ಯಾರಿಲ್ಲ ಅಂತ ನೋಡುದಿಲ್ಲ. ಚಲೋ ಮಾಡ್ಬಿಡ್ದ ಆ ಸಹಿತ ನಾನು. ನಡ್ರಿ.
ಅದು ಅತ್ತಿಯರ, ಒಂದೆರಡು ದಿನ ನಾನು ಇವರು ನಮ್ಮ ಅವ್ವನೂರಿಗೆ ಹೋಗಿ ಬರ್ತಿದ್ವಲ್ರಿ.
ನಿಮ್ಮ ಅವನೂರ್ಗೆ ಹೋಗಿ ಬರ್ತಿದ್ಯಾವ? ಇಲ್ಲಿ ಮನೆಗಿನ ಕೆಲಸ ಯಾರು ಮಾಡ್ತಾರ? ನಿಮ್ಮವ್ವ ಬರ್ತಾಳ? ಆ ಈ ನಿಮ್ಮ ಹೇಳ್ತಿಲ್ಲ ಮಾತು ಮಾತಿಗೂ ನಮ್ಮ ಅಣ್ಣ ನೀತಿ ಮಾಡ್ತಿದ್ಲು, ನಮ್ಮ ಅಣ್ಣ ನೀತಿ ಮಾಡ್ತಿದ್ಲು ಅಂತಂದು. ಈ ನಿಮ್ಮ ಅಣ್ಣ ನೀತಿ ಬಂದ್ ಮಾಡ್ತಾಳಲ್ಲೇ. ಹೇಳೋದೊಂದು ಕೆಲಸ ನೆಟ್ಟಾಗ ಮಾಡಕ್ ಬರೋದಲ್ಲ, ಏನಿಲ್ಲ, ದೊಡ್ಡ ಮಾತಾಡ್ತಾಳ. ಹೋಗು ಚಾ ತಗೊಂಬ ಅಂತ ಹೇಳಿದ್ನಿಲ್ಲ, ಅವ್ ಹೋಗಿ ಕೈಗಳ ಮುಖ ತಕೊಂಬರ್ತಾನ. ಹೋಗು ಚಾಕಿಡು, ಹಂಗ ಇಟ್ಟು ನೀರು ಹೊಲಿಗೆ ನೀರು ಹಾಕ. ಮೊದ್ಲ ಜಕ ಮಾಡ್ತಾನಂತವ, ಖಬರನ್ನ ಇಲ್ಲ. ಬಂದ್ರ ಹೊರಗ ಉಂಡೇನು ತಿಂದೇನು ಜಕ ಮಾಡ್ತೇನು ಏನು ಕೇಳುದಿಲ್ಲ, ತಂದ ತಾ ಹೇಳ್ತಾಳ. ಅಯ್ಯ, ನಿನ್ನಂತರಿದ್ರೆ ಬಾಳದಂಗ ತಗೋ ಹೋಗ.
ಆತ್ರಿ.
ಲೋ ನಿಂತ್ಕೊ ಇಲ್ಲಿ.
ಯವ್ವ, ಮಕ ತಕೊಂಡ್ಬರ್ತಿದ್ನಲ್ವೇ?
ನಾ ಅದಕ್ಕಲ್ಲಿ ನಿಂದ್ರಿಸಿರೋದು ನಿನ್ನ. ಮೊನ್ನೆ ಹೊಲ ಹಿಡಿತೀನಿ ಅಂತಂದು 50,000 ಇಸ್ಕೊಂಡೋದಿ, ಯಾಕ ನೆನಪೈತೇನೆ?
ಹಾಂ, ನೆನಪೈತಲ್ವೇ? ನೆನಪಿಲ್ದ ಏನು, ನೆನಪೈತಿ. ಅಂದ್ರ ಅದೇನ ಅವ್ರವ್ರ ಜಗಳ ಆದ್ವಾ, ಇನ್ನೊಂದು ವಾರ 15 ದಿನ ಬಿಟ್ಟು ಮಾರ್ತಾರಂತ. ಅವಾಗ ಅವಾಗ ನಾನು ನಾನು ತೊಗೊಂಬರ್ತೀನಂತ, ಅಂದ್ರ ನಾನು ತಗೊಂತೀನಂತ ಹೊಲ.
ನೀನು ತಡವರ್ಸ ಕತ್ತಿರೋದು ನೋಡಿದ್ರೆ ಗೊತ್ತಾಕತ್ತೈತಿ 50,000 ಹೊಲಕ್ಕೆ ಇಸ್ಕೊಂಡು ಹೋಗಿಲ್ಲ ಅಂಥೇಳಿ. ಕರೆ ಬಗಳಲ್ಲ, ಮತ್ ಯಾವಾಗಿಂದ ಹೊಂಟಿದಿ?
ಯವ್ವ ಯವ್ವ ಯವ್ವ, ಮಾನ ಮರಿ ತೆಗಿಬಿಡು, ಸುಮ್ಮನಿರ್ಬೆ. ಮೊದ್ಲ ಈಕೆರ್ ನೆಟ್ಟಗ ಮನ್ಯಾಗ ಇರ್ತಾಳ. ಈಗ ನಾವು ಕೂಡ ಕಾಟಕ್ಕ ಯಾವಕಿನ ನಿಂದ್ರು ಒಳ್ಳೆ ಅಂಥದ್ರಾಗನ ಮತ್ ನೀನು ಇಂಥವೆಲ್ಲ ಮಾಡ್ಬೇಡ. ಯಾವಕಿಂದನೂ ಹೋಗಿದ್ದಿಲ್ಲ ಆಕಿ. ಏನಿಲ್ಲ, ಅವೆಲ್ಲ ನಿನ್ಗೆ ಹೇಳ್ಬಾರ್ದು ಹೆಂಗಸ್ರಿಗೆ.
ಅಯ್ಯೋ, ನಿನ್ನ ಮಕ್ಕದಾಗರ ಮದ್ದು ಹರಿಲಿ. ಲವ್, ನನಗೆ ಮರ್ಯಾದಿಂದ 50,000 ತಂದು ಕೊಡು. ನಾನು ಹೋಲ್ ಬಿಡು, ಏನ ಮಾಡಕತ್ತಾನಂತ ಕರೆ ಅನ್ಕಂಡ್ರ ಇಂಥ ನಾಟಕ ಮಾಡ್ತೀಯ ನೀನು? ಯಾವಾಗಿಲ್ಲ ಕಿಚಿನಾಲಿ ಯಾವಾಗಿಕ್ಕಿ?
ಯವ್ವ, ಹಂಗೇನಿಲ್ವೇ, ಕುದ್ರಿ ಬಾಲು ಕಟ್ಟಿದ್ನ್ ಬೇ.
ಅಯ್ಯೋ, ನನ್ನ ಹಣೆ ಬರನ. ಯವ್ವ, ಒಂದೊಂದು ಒಂದೊಂದು ಮುತ್ತವ. ಆತು ಹೋಗು, ಶಣೆ ಅದಿ. ಎಲ್ಲ ನುಂಗಿ ನೀರು ಕುಡ್ದು ಬಂದೆ. 50,000 ಕೈ 50,000ನ ನೀನು ಏನು ತಂದು ಕೊಡ್ತಾ ಅಂದ್ಲ ತವ್ರ ಮನೆಗಿದ್ದ ನಿನ್ನ.